ಈ ಲೀಗಲ್ ಲೈಮ್ಲೈಟ್ ಲೈಮ್ಲೈಟ್ನ ಪತ್ರಿಕೆ ಏನು ಪ್ರಿಂಟ್ ಫಾರ್ಮಲ್ಲಿ ಮಾಡಿದ್ದಾರೆ, ಮುಂದಿನ ದಿನ ರಾಮಕೃಷ್ಣ ಅವರು ಡಿಜಿಟಲ್ ಫಾರ್ಮಲ್ಲೂ ಮಾಡಿದ್ರೆ ಇವತ್ತಿನ ದಿನ ಈ ಪ್ರಿಂಟೆಡ್ ಮೆಟೀರಿಯಲ್ನ ಓದೋರೆ ಕಮ್ಮಿ ಆಗಿಬಿಟ್ಟಿದ್ದಾರೆ. ವಕೀಲ ವಾಹಿನಿ ಅಂತ ಹೇಳ್ತಕ್ಕಂಥ ಆ ಪತ್ರಿಕೆಯನ್ನು ಸಹ ರಾಮಕೃಷ್ಣ ಅವರು ಅದರಲ್ಲೂ ಸಹ ಅವರು ಸೇರಿ ಅದಕ್ಕೂ ಪ್ರಕಟಣೆಗೂ ಸಹಾಯಕವಾಗಿದ್ದರು. ಇವರ ಈ ಏನು ಯೋಜನೆ ಇದೆ, ಅವರಿಗೆ ಎಲ್ಲ ಈ ಉದ್ಘಾಟನೆ ಆದಂಥ ಕಾರ್ಯಕ್ರಮ ಮುಂದಿನ ದಿನ ನಡೆಸ್ಕೊಂಡು ಹೋಗಬೇಕು. ಅದಕ್ಕೆ ಒಳ್ಳೆಯ ಟೀಮ್ ಇದೆ, ವಿಶ್ವನಾಥ್ ಇದ್ದಾರೆ, ಟಿ ರಾಜಾರಾಮ್ ಇದ್ದಾರೆ, ಅನೇಕ ವಕೀಲರು ಅವರಿಗೆ ಬೆಂಬಲವಾಗಿದ್ದಾರೆ. ಹಾಗಾಗಿ ಇದನ್ನು ಅತ್ಯಂತ ಹೆಚ್ಚಿನ ಸಮರ್ಥವಾಗಿ ನಡೆಸಲಿ, ಕಾನೂನಿನ ವಿಷಯಗಳು ಇವರ ಮೂಲಕ ಎಲ್ರಿಗೂ ಗೊತ್ತಾಗಲಿ. ಇನ್ನೊಂದು ಸಾರ್ವಜನಿಕ, ನೀವೆಲ್ಲ ಪಬ್ಲಿಕ್ ರಿಲೇಷನ್ ಆಫೀಸರ್ಸ್ ಅನೇಕರಿದ್ದೀರ. ಒಂದು ಸಂಸ್ಥೆ ಅದಕ್ಕೆ ಒಳ್ಳೆಯ ಹೆಸರು ಬರಬೇಕಾದ್ರೆ ನಿಮ್ಮ ಅದಕ್ಕೆ ಪ್ರತಿನಿಧಿಯ ಪ್ರತಿನಿಧಿಯಾಗಿ ಕೆಲಸ ಮಾಡೋರೆ ಪಬ್ಲಿಕ್ ರಿಲೇಷನ್ ಆಫೀಸರ್. ಹಾಗಾಗಿ ನಿಮ್ಮ ಕೆಲಸ ಭಾಳ ಪ್ರಮುಖವಾದದ್ದು. ನಿಮಗೆ ಭಾಳ ಅನೇಕ ಕಷ್ಟದ ಸಮಸ್ಯೆಗಳು ಬರುತ್ತೆ. ಯಾಕೆ ಬಂದಂಥ ವ್ಯಕ್ತಿ ಸರಿಯಾಗಿರ್ತಾನೋ, ಅವ್ನು ಹೇಗಿರ್ತಾನೋ ಅವನು ನೋಡಿಕೊಂಡು ನೀವು ಅವನ ಅವನಿಗೆ ಬೇಕಾದ ರೀತಿಯಲ್ಲಿ ನೀವು ಹೊಂದಿಕೊಂಡು ಕೆಲಸ ಮಾಡ್ಬೋದು. ಹಾಗಾದರೆ it's a very public relation work is a very challenging work. ಹಾಗಾಗಿ ನಿಮ್ಮ ಪಬ್ಲಿಕ್ ರಿಲೇಷನ್ ಕೌನ್ಸಿಲ್ ಆಫ್ ಇಂಡಿಯಾದವರು ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿರೋದು ಭಾಳ ಒಳ್ಳೆ ಕೆಲಸ. ಪಬ್ಲಿಕ್ ರಿಲೇಷನ್ ಆಫೀಸರ್ ಅನ್ನೋದಕ್ಕೆ ಒಂದು ವ್ಯವಸ್ಥಿತವಾದ ಪಠ್ಯಕ್ರಮ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಹಾಗಾದರೂ ಸಹ ಇದೊಂದು ಭಾಳ ಇವತ್ತಿನ ದಿನದಲ್ಲಿ ಯಾವ ಕೆಲಸವನ್ನು ಯಾರನ್ನು ಭೇಟಿ ಮಾಡಬೇಕು, ಯಾರದ್ದು ನೆಟ್ವರ್ಕಿಂಗ್ ಇರಬೇಕು ಅನ್ನೋದು ಭಾಳ ಪ್ರಮುಖವಾದ ಕೆಲಸ. ಅದ್ರ ಜೊತೆಗೆ ಕಾನೂನಿನ ಅರಿವು ಇರಬೇಕು. ನಿಮ್ಮ ಒಂದು ಹೊಸ ಯೋಜನೆ ಸಫಲವಾಗಲಿ, ಇನ್ನೂ ಸತತವಾಗಿ ಇದು ಒಳ್ಳೆಯ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಬೆಳವಣಿಗೆ ಹೊಂದಲಿ ಅಂತೇಳಿ ನಾನು ಹೇಳುವ.
ಮಾತೃ ಹೆಲ್ತ್ ಪ್ರಾಡಕ್ಟ್ಸ್, ಸಿರಿಧಾನ್ಯಗಳ ಸಿರಿ. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಕಾಫಿ, ಟೀ, ಪಾನೀಯಗಳ ಬದಲಾಗಿ ನಮ್ಮ ಮಾತೃ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ ಅನ್ನು ಸೇವಿಸಿದರೆ ಯಾವ ಅನಾರೋಗ್ಯ ಸಮಸ್ಯೆಯೂ ನಿಮ್ಮನ್ನು ಕಾಡುವುದಿಲ್ಲ. ಸದಾ ಫಿಟ್ ಆಗಿರಲು ಹಾಗೂ ಆರೋಗ್ಯವಾಗಿರಲು ಪ್ರತಿದಿನ ನಮ್ಮ ವಿವಿಧ ಬಗೆಯ ಮಾತೃ ಹೆಲ್ತ್ ಪ್ರಾಡಕ್ಟ್ಸ್ಗಳನ್ನು ಬಳಸಿ ಸದಾ ಆರೋಗ್ಯವಾಗಿರಿ.
ಈಗ ಎಂಥ ಎರ ಹೋಗ್ತಾ ಇದ್ದೀವಿ ಅಂತಂದರೆ, we are forgetting print and only getting into digital. So it is becoming an extinct form. ಇಂಥ ಸಮಯದಲ್ಲಿ reviving print is a big challenge. It's like reviving the old printing presses of nineteen hundreds, ಇವರೆಲ್ಲ ಇದೆಲ್ಲ ಹಾಕಿ ಪ್ರೆಸ್ ಮಾಡೋ printing press. So it is big challenge. But ಒಂದು one thing I feel is that uh, this should be promoted in a digital format by the team. And I assure on behalf of the Advocates Association Bangalore, ನಮಗೆ we are trying to build a very good uh, interactive uh, website, sir, Ashok Harnalli sir. And uh, we already have a website, but we are trying to build it, expand it. ಆ ವೆಬ್ಸೈಟ್ನಲ್ಲಿ ಇಂಥ ನ್ಯೂಸ್ ಲೆಟರ್ಸ್ ಬಂದರೆ It, uh, it creates a vast exposure to lawyers in Karnataka. And they are the ones who have to uh, read this and build their knowledge and build their understanding of law. This, it will also be available to public. So ಇದನ್ನ ಮಾಡಲಿಕ್ಕೆ I commit on behalf of the association. We need to encourage more such luminaries to get together and uh, craft some interesting articles and uh, send it to public at large. Uh, ಇನ್ನೊಂದೇನಂತಂದರೆ, I think this A I, the first newsletter topic, A I is a very interesting topic. Uh, earlier we thought the human brain had the capacity to generate all knowledge and uh, to explore, uh, like a, like a, uh, you know, uh, explore, it's an explorative journey of a human being in his life to dwell into knowledge. But today, uh, we just have to use A I to get that relevant knowledge we want. That's a big challenge. It's virtually like replacing the human brain with a better brain. And uh, uh, recently, I, a team of boys came and they said, sir, we have devised a A I-based uh, data search for, uh, it's there with all the, ಇದು. But they were some of the young startup guys. ಅದು ನೋಡಿದ್ರೆ ಎನಿಥಿಂಗ್, ಎಸ್ ಎಲ್ ಪಿ ಪಿಟಿಷನ್ಗೆ ಏನು ಬೇಕು grounds, which even we can't imagine, the A I had generated and put it there. You just have to feed the facts. So this is the way things are moving forward. The machine, what we have invented, is moving fast ahead of us. And still, I think the human endeavor to present it, to argue, I think that, that for a lawyer is irreplaceable, that human catalyst. That's why we feel that more and more A I builds, more important a lawyer's role is to bring up the best questions of law before the court. So I feel that this newsletter will go, uh, will grow expansively and grow great heights, and we are all there to support it. Thank you very much for inviting me. Thank you.
ಮಾತೃ ಹೆಲ್ತ್ ಪ್ರಾಡಕ್ಟ್ಸ್, ಸಿರಿಧಾನ್ಯಗಳ ಸಿರಿ. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಕಾಫಿ, ಟೀ, ಪಾನೀಯಗಳ ಬದಲಾಗಿ ನಮ್ಮ ಮಾತೃ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ ಅನ್ನು ಸೇವಿಸಿದರೆ ಯಾವ ಅನಾರೋಗ್ಯ ಸಮಸ್ಯೆಯೂ ನಿಮ್ಮನ್ನು ಕಾಡುವುದಿಲ್ಲ. ಸದಾ ಫಿಟ್ ಆಗಿರಲು ಹಾಗೂ ಆರೋಗ್ಯವಾಗಿರಲು ಪ್ರತಿದಿನ ನಮ್ಮ ವಿವಿಧ ಬಗೆಯ ಮಾತೃ ಹೆಲ್ತ್ ಪ್ರಾಡಕ್ಟ್ಸ್ಗಳನ್ನು ಬಳಸಿ ಸದಾ ಆರೋಗ್ಯವಾಗಿರಿ.